ಶಿರಸಿ ನಗರಸಭೆ ಚುನಾವಣೆ ಸಂಬಂಧಿಸಿದ ಮೀಸಲಾತಿ ಈಗಾಗಲೇ ಘೋಷಣೆಯಾಗಿದೆ. ಆದರೆ ಮೀಸಲಾತಿ ಪ್ರಕಟ ಆದ ಬಳಿಕ ಹಿಂದಿನ ಲೂಟಿಕೋರರು ಮೀಸಲು ಕ್ಷೇತ್ರದ ಬದಲಿಸಲು ಪ್ರಯತ್ನ ನಡೆಸುತ್ತಿದ್ದಾರೆ ಎಂದು ಭೀಮಗರ್ಜನೆ ಸಂಘಟನೆಯ ಜಿಲ್ಲಾಧ್ಯಕ್ಷ ಅರ್ಜುನ್ ಮಿಂಟಿ ಆರೋಪಿಸಿದರು.
ಶಿರಸಿ ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಶಾಸಕರು ಹಾಗೂ ರಾಜ್ಯ ಸರ್ಕಾರ ಮೀಸಲಾತಿ ಪ್ರಕಟವಾಗಿದ್ದನ್ನು ಬದಲಿಸಬಾರದು. ಒಂದೊಮ್ಮೆ ಬದಲಾವಣೆ ಆದಲ್ಲಿ ಲೂಟಿಕೋರರಿಗೆ ಜನಪ್ರತಿನಿಧಿಗಳು ಬೆಂಬಲಿಸಿದಂತಾಗಲಿದೆ ಎಂದರು. ಅಬಕಾರಿ ಸಹಾಯಕ ಆಯುಕ್ತರ ಹಾಗೂ ತಹಶೀಲ್ದಾರ್ ಕಚೇರಿ, ಲೋಕೋಪಯೋಗಿ, ಪೊಲೀಸ್ ಇಲಾಖೆಗಳಲ್ಲಿ ಸುಳ್ಳು ಜಾತಿ ಪ್ರಮಾಣ ಪತ್ರ ಪಡೆದು ಕೆಲವರು ದಲಿತರ ಅನ್ನಕ್ಕೆ ಕೈ ಹಾಕಿದ್ದಾರೆ. ಅಂತ ಸರ್ಕಾರಿ ನೌಕರರು ಶರಣಾಗಬೇಕು, ಇಲ್ಲದೇ ಹೋದಲ್ಲಿ ಭೀಮಗರ್ಜನೆ ಸಂಘಟನೆಯಿಂದ ಕಾನೂನು ಕ್ರಮ ಕೈಗೊಳ್ಳಲಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ಹಿಂದೂ ರಾಷ್ಟ್ರಕ್ಕಾಗಿ ಕೆಲವು ಸ್ವಾಮೀಜಿಗಳು ಹೋರಾಟ ನಡೆಸುತ್ತಿದ್ದಾರೆ. ಆದರೆ ಇದಕ್ಕೆ ನಮ್ಮ ಸಂಪೂರ್ಣ ವಿರೋಧವಿದೆ. ರಾಜಕೀಯ ಮಾಡದೆ, ಧರ್ಮ ಸೇರಿಸದೆ ಸರ್ವ ಜನಾಂಗದವರನ್ನು ಸೇರಿಸಿಕೊಂಡು ಹಿಂದೂ ರಾಷ್ಟ್ರ ಮಾಡಲಿ, ಎಲ್ಲರಿಗೂ ಸಮಾನ ಅವಕಾಶ ಸಿಗುವ ಸಂದರ್ಭದಲ್ಲಿ ಮಾತ್ರ ಹಿಂದೂ ರಾಷ್ಟ್ರ ಮಾಡಲಿ ಎಂದು ಒತ್ತಾಯಿಸಿದರು. ಸಂಘಟನೆ ಪ್ರಮುಖ ರಾಜೇಶ್ ದೇಶ್ಬಾಗ್ ಮಾತನಾಡಿ, ಭೀಮಗರ್ಜನೆ ಸಂಘಟನೆ ಉತ್ತಮ ಕೆಲಸ ಮಾಡುತ್ತಿದೆ. ಸಂಘಟನೆ ಆಗ್ರಹದಿಂದ ಹೆದ್ದಾರಿ ಕಾಮಗಾರಿಗಳು ಸರಿಯಾಗಿ ನಡೆಯುತ್ತಿದೆ. ಮುಂದಿನ ನಗರಸಭೆ ಚುನಾವಣೆಯಲ್ಲಿ ಭೀಮಗರ್ಜನೆ ಸಂಘಟನೆ ವತಿಯಿಂದ ಮೂವತ್ತೊಂದು ವಾರ್ಡುಗಳಲ್ಲಿ ಸ್ಪರ್ಧೆ ಮಾಡಲಿದ್ದೇವೆ ಎಂದರು.
ನಗರಸಭೆಯ ಚುನಾವಣೆ ಎಲ್ಲರಿಗೂ ಗೊತ್ತಿದೆ, ಆಲ್ಮೋಸ್ಟ್ ಆಗಿ ಸಿರ್ಸಿಯ ಸಾರ್ವಜನಿಕ ಪ್ರತಿಯೊಬ್ಬರಿಗೂ ಗೊತ್ತಿದೆ. ಏನು ಚುನಾವಣೆ ದಿನಾಂಕ ಒಂದು ಘೋಷಣೆ ಆಗಿಲ್ಲ ಒಂದು ಬಿಟ್ರೆ, ಆದರೆ ಸಂಬಂಧಪಟ್ಟಂತ ಎಲ್ಲಾ ವಾರ್ಡ್ಗಳಿಗೆ ಮೀಸಲಾತಿಯನ್ನು ಘೋಷಣೆ ಮಾಡಿದ್ದಾರೆ. ಮತ್ತೆ ಆ ಮೀಸಲಾ ಕ್ಷೇತ್ರವನ್ನ ಬದಲಾವಣೆ ಮಾಡ್ಲಿಕ್ಕೋಸ್ಕರ ಆ, ಎಷ್ಟು ಪ್ರಯತ್ನ ಪಡಬೇಕು ಅಷ್ಟು ಪ್ರಯತ್ನವನ್ನು ಪಡ್ತಾ ಇದ್ದಾರೆ. ನಾವು ಈ ಮೂಲಕ ಮಾನ್ಯ ಶಾಸಕರಾದ ಭೀಮಣ್ಣ ನಾಯ್ಕರವರಿಗೆ ಹಾಗೂ ರಾಜ್ಯ ಸರ್ಕಾರಕ್ಕೆ ಮತ್ತು ಚುನಾವಣಾ ಆಯೋಗದವರಿಗೆ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ. ದಯವಿಟ್ಟು ಕೂಡ, ಅದನ್ನು ಕೂಡ ಸಂಸದರಿಗೂ ಹೇಳ್ತಾ ಇದ್ದೇವೆ, ದಯವಿಟ್ಟು ಕೂಡ ಈಗೇನು ಮೀಸಲಾತಿ ಪ್ರಕಟ ಆಗಿದೆ ಅದು ಹಾಗೇ ಇರಬೇಕು, ಯಾವುದೇ ಕಾರಣಕ್ಕೂ ಕೂಡ ಬದಲಾವಣೆ ಮಾಡ್ಲಿಕ್ಕೆ ಹೋಗ್ಬಾರ್ದು. ಯಾಕೆ ಹೇಳ್ತೀವಿ ಅಂತ ಹೇಳಿದ್ರೆ, ಈ ಒಂದು ಎರಡು ಒಂಬತ್ತು ಹತ್ತೊಂಬತ್ತು ವಾರ್ಡ್ಗಳ ಏನ್ ಮೀಸಲು ಕ್ಷೇತ್ರಗಳಿವೆ, ಅಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ದಲಿತ ಸಮಾಜದವರು ಇದ್ದಾರೆ, ಪ್ರತಿಯೊಂದು ಸಮಾಜದವರು ಇದ್ದಾರೆ. ಆದ್ರೆ ಈ ಕೆಲವು ಪಟ್ಟಣದ ಹಿತಾಸಕ್ತಿಯವರು ತಮ್ಮ ರಾಜಕೀಯ ಲಾಭಕ್ಕೋಸ್ಕರ ಇಷ್ಟು ವರ್ಷ ನಗರಸಭೆ ಲೂಟಿ ಹೊಡೆದು ಅವರಿಗೆ ಸಾಕಾಗಿಲ್ಲ ಅನ್ಸುತ್ತೆ, ಮತ್ತು ಲೂಟಿ ಹೊಡೆಯೋಕ್ಕೋಸ್ಕರ ಮತ್ತೆ ಅವರು ಅದೇ ಕ್ಷೇತ್ರಕ್ಕೆ ಏನು ಅವರು ಕೈ ತಪ್ಪು ಹೋಗ್ಬಿಟ್ಟಿದೆ ಆ ಕ್ಷೇತ್ರಗಳು, ಆ ಕ್ಷೇತ್ರಕ್ಕೆ ಮತ್ತೆ ಬಂದ್ಕೊಂಡು ನಾವು ಚುನಾವಣೆ ಪ್ರಾತಿನಿಧ್ಯ ಮಾಡ್ಬೇಕು ಅಂತ ಹೇಳ್ಕೊಂಡು ಈಗಾಗಲೇ ಪ್ರಯತ್ನ ಪಡ್ತಾ ಇದ್ದಾರೆ ಮೀಸಲು ಬದಲಾವಣೆ ಆಗುತ್ತೆ ಅಂತ ಹೇಳಿ. ಅದು ಯಾವುದೇ ಕಾರಣಕ್ಕೂ ಬದಲಾವಣೆ ಆಗ್ಬಾರ್ದು. ಹಾಗೇನಾದ್ರೂ ಕೂಡ ಬದಲಾವಣೆ ಆಯ್ತು ಅಂತ ಹೇಳಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ಮಾನ್ಯ ಸರ್ಕಾರದವರು ಇರ್ತಾರೆ, ಸಂಬಂಧಪಟ್ಟ ಜನಪ್ರತಿನಿಧಿಗಳು ಇವರಿಗೆ ಪ್ರತ್ಯಕ್ಷವಾಗಿ ಕೂಡ ಪರೋಕ್ಷವಾಗಿ ಬೆಂಬಲ ಮಾಡ್ತಾ ಇದ್ದಾರೆ ಅಂತ ಹೇಳಿ ಇಂಥ ಲೂಟಿಕೋರರಿಗೆ ಬೆಂಬಲ ಮಾಡ್ತಾರೆ ಅಂತ ಹೇಳಿ ನಾವು ತಿಳ್ಕೊಬಿಡ್ಲಿಕ್ಕೆ ಅಡ್ಡಿಲ್ಲ. ಒಂದನೇ ವಿಷಯ ಆಯ್ತು. ಇನ್ನು ಎರಡನೇ ವಿಷಯ ಅಂತ ಹೇಳಿದ್ರೆ ಸುಳ್ಳು ಜಾತಿ ಪ್ರಮಾಣ ಪತ್ರ. ಈಗಾಗಲೇ ಆ, ಅನೇಕ ನಮ್ಮ ದಲಿತ ಹಿರಿಯ ಮುಖಂಡರಾಗಿರ್ಬೋದು, ಪ್ರತಿಯೊಬ್ಬರು ಕೂಡ ಸುಳ್ಳು ಜಾತಿ ಪ್ರಮಾಣ ಪತ್ರದಲ್ಲಿ ಹೋರಾಟ ಮಾಡ್ಕೊಂಡು ಬಂದು ಏನು ಸುಳ್ಳು ಜಾತಿ ಪ್ರಮಾಣ ಪತ್ರ ತಗೊಂಡು ಸರ್ಕಾರ ನೌಕರನ್ನ ತಗೊಳ್ತಾ ಇದ್ದಾರೆ, ಅವ್ರ ವಿರುದ್ಧ ಕಾನೂನು ಕ್ರಮ ಮುಂದಾಗಿ. ಆದ್ರೂ ಕೂಡ ಈಗಾಗಲೇ ನಮಗೆ ಕೆಲವೊಂದು ಇಲಾಖೆಗಳಿಂದ ಮಾಹಿತಿ ಬಂದಿದೆ. ಈ ಅಬಕಾರಿ ಇಲಾಖೆ ಆಗಿರ್ಬೋದು, ಆ, ಮಾನ್ಯ ಸಹಾಯಕ ಸಹಾಯಕ ಆಯುಕ್ತರ ಕಚೇರಿ ಆಗಿರ್ಬೋದು, ತಹಶೀಲ್ದಾರ್ ಕಚೇರಿ ಆಗಿರ್ಬೋದು, ಪೊಲೀಸ್ ಇಲಾಖೆ ಆಗಿರ್ಬೋದು ಅಥವಾ ಪಿ ಡಬ್ಲ್ಯೂ ಡಿ, ಈ ಎಲ್ಲಾ ಇಲಾಖೆಗಳಲ್ಲೂ ಕೂಡ ಈಗಾಗಲೇ ಸುಳ್ಳು ಜಾತಿ ಪ್ರಮಾಣ ಪತ್ರ ತೆಗೆದುಕೊಂಡು ದಲಿತರಿಗೆ ಇರುವಂತಹ ಏನು ಹಕ್ಕು ಯಾವ್ದಿರುತ್ತೋ ನಮ್ಮ ಅನ್ನಕ್ಕೆ ಕೈ ಹಾಕಿದರು ಅವರು. ಬೇರೆ ವಿಷಯ ಆಗಿದ್ರೆ ಅಡ್ಡಿಲಾಗಿತ್ತು, ನಮ್ಮ ಅನ್ನಕ್ಕೆ ಕೈ ಹಾಕಿದ್ದಾರೆ. ಅಂತ ಸುಳ್ಳು ಜಾತಿ ಪ್ರಮಾಣ ಪತ್ರ ತಗೊಂಡು ಯಾರ್ಯಾರು ನೀವು ಸರ್ಕಾರ ನೌಕರನ್ನು ಪಡೆದುಕೊಂಡಿದ್ದೀರೋ ದಯವಿಟ್ಟು ನಿಮ್ಗೆ ಕೊನೆ ಎಚ್ಚರಿಕೆ ಕೊಡ್ತಾ ಇದ್ದೇವೆ ನಾವು. ಈಗಾಗಲೇ ಬಂದು ಶರಣಾಗ್ಬಿಡಿ. ಆ ಸುಳ್ಳು ಜಾತಿ ಪ್ರಮಾಣ ಪತ್ರ ತಗೊಂಡು ನಮ್ಮ ಹಕ್ಕನ್ನು ಕಸಿಕೊಂಡಿದ್ದೀರಲ್ಲ, ನೀವು ಶರಣಾಗ್ಬಿಡಿ. ಇಲ್ಲ ಅಂತ ನಿಮ್ಮ ವಿರುದ್ಧ ಕಾನೂನು ಕ್ರಮಕ್ಕೆ ಭೀಮಘರ್ಜನೆ ಸಂಘಟನೆಯವರು ಯಾವತ್ತೂ ಮುಂದಾಗ್ತಾರೆ ಅಂತ ಹೇಳ್ಕೊಂಡು ಇವಾಗ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಇನ್ನು ಮೂರನೇ ವಿಷಯ ಅಂತ ಹೇಳಿದ್ರೆ, ಈಗಾಗಲೇ ಸಾಮಾಜಿಕ ಮಾಧ್ಯಮದಲ್ಲಿರ್ಬೋದು ಅಥವಾ ಕೆಲವು ಮಾಧ್ಯಮಗಳಲ್ಲಿ ಕಾಣಿಸ್ತಾ ಇದ್ದಾರೆ, ಹಿಂದೂ ರಾಷ್ಟ್ರದ ಬಗ್ಗೆ ಆ, ಕೆಲವೊಂದು ಸ್ವಾಮೀಜಿಯವರು ಹೋರಾಟ ಮಾಡ್ತಾ ಇದ್ದಾರೆ. ಹಿಂದೂ ರಾಷ್ಟ್ರ ಅಂತ ಹೇಳಿ ಘೋಷಣೆ ಮಾಡಬೇಕು, ಹಿಂದೂ ರಾಷ್ಟ್ರ ಅಂತ ಹೇಳಿದ್ರೆ ಸರಿ ಆಗ್ತದೆ ಅಂತ ಹೇಳ್ಕೊಂಡು ಈ ಹಿಂದೂ ರಾಷ್ಟ್ರಕ್ಕೆ ನಾವು ಸಂಪೂರ್ಣವಾಗಿ ವಿರೋಧ ಮಾಡ್ತಾ ಇದ್ದೇವೆ.
ಸಂಘಟನೆ ಇವತ್ತು ಹೊರಟಿದೆ. ಅವರಿಗೇನು ಸಾಥ್ ಆಗ್ತಾ ಇದ್ದಾರೆ ನಮ್ಮ ಅಮಿತ್ ಜವಳಿಕರ್ ಅವರು, ಜೊತೆಗೆ ನವೀನ್ ಕಾನಡೆ, ಗೋವಿ ಹುಡುಗರು ಮತ್ತು ಗುರುರಾಜ್ ಅವರೆಲ್ಲ ಸೇರ್ಕೊಂಡು ಏನು ಹೋರಾಟ ಮಾಡ್ತಾ ಇದ್ದಾರೆ. ಅದಕ್ಕೆ ರಾಜ್ಯ ಮಟ್ಟದಲ್ಲಿ ದೊಡ್ಡ ಪ್ರತಿಕ್ರಿಯೆ ಸಿಗ್ತಾ ಇದೆ. ರಾಜ್ಯದ ಒಂದು ಬಣವಾಗಿರ್ತಕ್ಕಂಥ ಅಂಬೇಡ್ಕರ್ ಧ್ವನಿ ಅನ್ನತಕ್ಕಂಥ ಒಂದು ಬಣ, ಏನು ದಲಿತ ಸಂಘರ್ಷ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಚಂದ್ರಕಾಂತ್ ಕಾದ್ರೋಳಿಯವರು ಇವರ ಒಂದು ಹೋರಾಟವನ್ನು ಗಮನಿಸಿದ್ದಾರೆ. ಮತ್ತು ನಾಲ್ಕನೇ ತಾರೀಕಿಗೆ ಬಂದು ಇವರನ್ನೆಲ್ಲ ಅಭಿನಂದಿಸುವ ಕೆಲಸವನ್ನು ಕೂಡ ಅವರು ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಾನು ಹೇಳೋದೇನೆಂದರೆ, ಏನು ರಸ್ತೆ ಹದಗೆಟ್ಟಿತ್ತು, ರಸ್ತೆ ರಿಪೇರಿ ಆಗಲೇಬೇಕು ಅಂತ ಏನು ಇವರು ಹೋರಾಟಕ್ಕಿಳಿದಿದ್ರು ಭೀಮಗರ್ಜನೆ ತಂಡದವರು, ಅದಕ್ಕೆ ತಕ್ಷಣ ಪ್ರತಿಕ್ರಿಯೆಯನ್ನ ನಮ್ಮ ಶಾಸಕರು ಮಾಡಿದ್ದಾರೆ. ಆ ಒಂದು ವಿಷಯದಲ್ಲಿ ಭೀಮಗರ್ಜನೆ ಸಂಘಟನೆಯವರು ನಮ್ಮ ಶಾಸಕರನ್ನ ಒಂದು ಈ ಒಂದು ಸಂದರ್ಭದಲ್ಲಿ ನಾವು ಅಭಿನಂದಿಸ್ತೇವೆ. ಯಾಕಂದ್ರೆ ನಮ್ಮ ಒಂದು ಹೋರಾಟಕ್ಕೆ ಅವರು ಪ್ರತಿಕ್ರಿಯೆ ನೀಡಿದ್ದಾರೆ ಮತ್ತು ರಸ್ತೆ ರಿಪೇರಿ ನಡೀತಾ ಇದೆ. ಆದ್ರೆ ಬಹಳ ಸ್ಲೋ ಆಗಿದ್ರ ಬಗ್ಗೆ ನಮ್ಮ ಭೀಮಗರ್ಜನೆ ತಂಡದವರಿಗೆ ಗೊತ್ತಾಗಿದೆ. ಇದು ಬಹಳ ಬೇಗನೆ ಮಾಡಬೇಕು ಅನ್ನತಕ್ಕಂಥ ವಿಚಾರ ಕೂಡ ಅವ್ರದ್ದಾಗಿದೆ.
ಸಂಘಟನೆಯ ಪ್ರಮುಖರಾದ ಅಮಿತ್ ಜೋಗಳೇಕರ್, ನವೀನ್ ಕಾನಡೆ, ರಾಜೇಶ್ ಕಲಘಟಗಿ, ಅಕ್ಷಯ್ ದೋತ್ರೆ, ಗುರುರಾಜ್ ಮಿಂಟಿ, ಹರ್ಷ ಗೋವಿ ಇದ್ದರು. Canara plus news, Sirsi.